ಕಥೆ ಆರು: ಪುಟಾಣಿ ಮತ್ತು ಆಲದ ಮರದ ಜೋಕಾಲಿ, ಭಾಗ ಎರಡು. ಮಲ್ಲಿಗೆಹಳ್ಳಿ ಶಾಲೆಯ ಹಿಂಭಾಗದಲ್ಲಿದ್ದ ಹಳೆಯ ಆಲದ ಮರದ ಜೋಕಾಲಿಯು ಪುಟಾಣಿಗೆ ಯಾವಾಗಲೂ ಕುತೂಹಲದ ವಿಷಯವಾಗಿತ್ತು. ಇತರ ಮಕ್ಕಳು ಅದನ್ನು ಭೂತಗಳ ಜೋಕಾಲಿ ಎಂದು ಭಯದಿಂದ ದೂರ ಉಳಿದರೂ, ಪುಟಾಣಿಗೆ ಮಾತ್ರ ಅದು ಮಾಯಾಜಾಲದಂತಿತ್ತು. ರಹಸ್ಯಗಳನ್ನು ತನ್ನೊಳಗೆ ಹೊತ್ತಿರುವಂತೆ ತೋಚುತ್ತಿತ್ತು. ಕುತೂಹಲದಿಂದ ಜೋಕಾಲಿಯ ಬಗ್ಗೆ ತಿಳಿಯಲು ಪುಟಾಣಿ ರಾತ್ರಿ ಸಮಯ ಆಲದ ಮರದ ಜೋಕಾಲಿ ಹತ್ತಿರ ಬಂದಳು. ಆದರೆ ಆ ದಿನ ಮಳೆಯಾದ್ದರಿಂದ ನೆಲ ಒದ್ದೆಯಾಗಿತ್ತು. ಆತುರವಿದ್ದರೂ ಪುಟಾಣಿ ಜೋಕಾಲಿಗೆ, "ನಾನು ನಾಳೆ ನಿನ್ನ ಬಳಿ ಬರುವೆ" ಎಂದು ಹೇಳಿ ಮನೆಗೆ ಹಿಂತಿರುಗಿದಳು. ಮರುದಿನ ಮಧ್ಯಾಹ್ನ, ಶಾಲೆಯ ನಂತರ ಪುಟಾಣಿ ಮತ್ತೆ ಆಲದ ಮರದ ಬಳಿ ಹೋದಳು. ಜೋಕಾಲಿಯ ಹತ್ತಿರ ಕುಳಿತುಕೊಂಡಿದ್ದಾಗ ಮರದ ಅಡಿಯಲ್ಲಿ ಒಂದು ಕಲ್ಲಿನ ಮೇಲೆ ಏನೋ ಬರಹ, ಅದು ಅವಳ ಕಣ್ಣಿಗೆ ಬಿತ್ತು. ಕಲ್ಲು ಹತ್ತಿರ ಹೋಗಿ ಅವಳು ಓದಿದಳು. ಅದರಲ್ಲಿ ಶಾಲೆಯ ನೆನಪುಗಳ ಬಗ್ಗೆ, ಆಟಗಳ, ನಗೆಯ, ಹಾಗೂ ಬಾಲ್ಯದ ಕನಸುಗಳ ಕುರಿತಾದ ಬರಹವಿತ್ತು. ಬರಹದ ಕೊನೆಯಲ್ಲಿ ರಾಜಿ ಎಂಬ ಹೆಸರು ಇತ್ತು. ಅದೆಲ್ಲ ಓದಿದ ಪುಟಾಣಿ ತಕ್ಷಣವೇ ಬೆಚ್ಚಿ ಬಿದ್ದುಬಿಟ್ಟಳು, ಅದು ಅವಳ ಅಜ್ಜಿಯ ಹೆಸರಾಗಿತ್ತು. ಆಕೆ ಓಡಿಕೊಂಡು ಮನೆಗೆ ಹೋದಳು ಮತ್ತು ಅಜ್ಜಿಗೆ ಈ ವಿಷಯ ತಿಳಿಸಿದಳು. ಅಜ್ಜಿ ನಗುತ್ತಾ ಹೇಳಿದರು, "ಹೌದು ಪುಟಾಣಿ, ನಾನು ನನ್ನ ಬಾಲ್ಯದ ನೆನಪುಗಳನ್ನು ಮರೆಯದಿರಲೆಂದು ಕಲ್ಲಿನ ಮೇಲೆ ನಾನು ಆ ಶಾಲೆಯಲ್ಲಿ ಕಳೆದ ಸುಂದರ ಕ್ಷಣಗಳನ್ನು ಬರೆದಿದ್ದೆ. ಆ ಮರ, ಆ ಜೋಕಾಲಿ ನಮ್ಮ ಕಥೆಗಳ ಭಾಗವಾಗಿದ್ದವು." ನಂತರ ಅವರು ಶಾಲೆಯ ಮೊದಲ ದಿನಗಳು, ಗೆಳೆಯರು, ಶಿಕ್ಷಕರು ಮತ್ತು ಆಲದ ಮರದ ಸುತ್ತ ನಡೆದ ಆಟಗಳ ಬಗ್ಗೆ ತಮ್ಮ ನೆನಪುಗಳನ್ನು ಹಂಚಿಕೊಂಡರು. ಇದರಿಂದ ಪ್ರೇರಿತಳಾದ ಪುಟಾಣಿ, ಹಳ್ಳಿಯ ಹಿರಿಯರೊಂದಿಗೆ ಮಕ್ಕಳಿಗೆ ಒಂದಿಷ್ಟು ನೆನಪುಗಳನ್ನು ಹಂಚಿಕೊಳ್ಳುವ ಕಾರ್ಯಕ್ರಮವನ್ನು ಆಯೋಜಿಸಲು ನಿರ್ಧರಿಸಿದಳು. ಶಿಕ್ಷಕರಿಗೆ ಇದರ ಕುರಿತು ತಿಳಿಸಿ ಅವರ ಅನುಮತಿ ಪಡೆದಳು. ಮಕ್ಕಳು ಕಥೆಗಳನ್ನು ಕೇಳಲು ಕುತೂಹಲದಿಂದ ಕಾಯುತ್ತಿದ್ದರು. ಮರುದಿನ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಮರದಡಿ ಸೇರಿ, ತಮ್ಮ ಬಾಲ್ಯದ ಶಾಲಾ ದಿನಗಳ ಕಥೆಗಳನ್ನು, ಆಟಗಳನ್ನು, ಮೋಜುಮಸ್ತಿಯನ್ನು ಮಕ್ಕಳೊಂದಿಗೆ ಹಂಚಿಕೊಂಡರು.
ಮಕ್ಕಳು ಅದನ್ನು ಆಸಕ್ತಿಯಿಂದ ಕೇಳಿದರು. ಸಂಜೆ ಎಲ್ಲರೂ ಮನೆಗೆ ಹಿಂತಿರುಗಿದ ನಂತರ, ಪುಟಾಣಿ ಮರದ ಬಳಿ ಮೌನವಾಗಿ ಕುಳಿತುಕೊಂಡಳು. ಪುಟ್ಟ ಕಲ್ಲೊಂದನ್ನು ತೆಗೆದುಕೊಂಡು, ತನ್ನ ಅನುಭವವನ್ನು ಹಾಗೂ ತನ್ನ ಹೆಸರನ್ನು ಅದರ ಮೇಲೆ ಬರೆದಳು. ನಂತರ ಆ ಕಲ್ಲನ್ನು ತನ್ನ ಅಜ್ಜಿಯ ಕಲ್ಲಿನ ಪಕ್ಕದಲ್ಲಿ ಇಟ್ಟಳು. ಒಂದು ದಿನ ಮತ್ತೊಬ್ಬ ಪುಟಾಣಿ ಇದನ್ನು ಓದುತ್ತಾಳೆ ಎಂಬ ಆಶಯವನ್ನು ಮನಸ್ಸಿನಲ್ಲಿ ಹೊತ್ತುಕೊಂಡು ಸಾಗಿದಳು. ಇದೆಲ್ಲದರ ನಂತರ ಜೋಕಾಲಿಯನ್ನು ಕಂಡು ಹೆದರುತ್ತಿದ್ದ ಮಕ್ಕಳು ಜೋಕಾಲಿಯನ್ನು ನಿರ್ಭೀತಿಯಿಂದ ಆಡತೊಡಗಿದರು. ತಮ್ಮ ಸಂತೋಷದ ಕ್ಷಣಗಳನ್ನು ಅಲ್ಲಿ ಕಳೆಯಲಾರಂಭಿಸಿದರು. ಜೋಕಾಲಿ ಮತ್ತೆ ನಿಧಾನವಾಗಿ ಗಾಳಿಯಲ್ಲಿ ಬೀಸುತ್ತಿತ್ತು, ಹಳೆಯ ನೆನಪುಗಳ ಶಬ್ದವಾಗಿ, ಮುಂದಿನ ಪೀಳಿಗೆಗೆ ಒಂದು ಕಥೆಯಾಗಿ ಉಳಿಯುತ್ತಿತ್ತು. ನೀತಿ: ನೆನಪುಗಳು ಪುಸ್ತಕಗಳಲ್ಲಿ ಅಲ್ಲ, ಹೃದಯಗಳಲ್ಲಿ ಉಳಿಯುತ್ತವೆ, ಹಂಚಿದಾಗ ಅವು ಕಥೆಗಳಾಗುತ್ತವೆ. ಮತ್ತು ಹಳೆಯ ನೆನಪುಗಳನ್ನು ಉಳಿಸಿಕೊಳ್ಳಿ, ಹಂಚಿಕೊಳ್ಳಿ, ಅವು ಮುಂದಿನ ಪೀಳಿಗೆಗೆ ಕಥೆಗಳಾಗಿ ಬಾಳುತ್ತವೆ.
Like, share, and subscribe. Thank you for watching.